ಶ್ರೀಯುತ ಶ್ರೀ ಬಂಗ್ಲೆ ಮಲ್ಲಿಕಾರ್ಜುನ ಅವರ ಸಾರಥ್ಯದಲ್ಲಿ ಏನ್ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಿಕಾ ಧ್ವನಿ ಕೊರಟಗೆರೆಯಲ್ಲಿ 3 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಈಗ ಹೊಸದಾಗಿ ನಮ್ಮ ಸಮಿತಿಗೆ ಈ ದಿನ ಕಾರ್ಯಕಾರ ಮಂಡಳಿಗಳನ್ನು ನಾನು ನೇಮಿಸಿದ್ದೀನಿ ಇವತ್ತಿನ ದಿವಸಕ್ಕೆ ಎಲ್ಲರೂ ಸೇರ್ಕೊಂಡು. ಸೊ ಅದ್ರ ಪ್ರಕಾರ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಮತ್ತೆ ಸಂಘಟನಾ ಕಾರ್ಯದರ್ಶಿಗಳನ್ನ ಹೊಸದಾಗಿ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ನಮ್ಮ ಏನು ಸಂಘದ ಇದಕ್ಕೆಲ್ಲ ಎಂತ ಕಾರ್ಯಚಟುವಟಿಕೆಗಳಿಗೆ ಎಲ್ಲ ಬದ್ಧರಾಗಿ ಕಾರ್ಯನಿರ್ವಹಿಸಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ, ಯಾವುದೇ ನಮ್ಮ ಪತ್ರಕರ್ತ ಸಂಘಕ್ಕೆ ಚ್ಯುತಿ ಬರದ ಹಾಗೆ, ಧ್ವನಿ ಸಂಘಟನೆಗೆ ಯಾವುದೇ ಒಂದು ಚ್ಯುತಿ ಬರದ ಹಾಗೆ ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ತಾ ಕೊರಟಗೆರೆಯಲ್ಲಿ ನಾವು ಸಕ್ರಿಯವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಿಮ್ಗೆಲ್ಲರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸುಸಂದರ್ಭದಲ್ಲಿ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಕಾರ್ಯಕಾರಿ ಸಮಿತಿಯವರು ಕೂಡ ಈ ಸಂದರ್ಭದಲ್ಲಿ ಆಗಮಿಸಿದ್ದಾರೆ. ಅವರು ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಹೆಚ್ಚಿನ ಆಗಿ ಕೆಲಸ ಮಾಡ್ತಾ ಕೊರಟಗೆರೆ ತಾಲೂಕಲ್ಲಿ ಮುಂದುವರಿಸಬೇಕು, ಈ ಸಂಘನ ಒಳ್ಳೆ ಒಂದು ಕಾರ್ಯರೂಪಕ್ಕೆ ತರಬೇಕು ಅಂತ ತಮ್ಮೆಲ್ಲರನ್ನು ಕೇಳ್ಕಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಕೊರಟಗೆರೆ ತಾಲೂಕಿನ ರಾಜ್ಯ ಮಟ್ಟದ ಪತ್ರಕರ್ತರ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಇವತ್ತು ಕಾರ್ಯಕಾರಿ ಮಂಡಳಿಯನ್ನು ಆಯ್ಕೆ ಮಾಡಿದರೆ ನಮ್ಗೆಲ್ರಿಗೂ ತುಂಬ ಸಂತೋಷ. ಅದರಲ್ಲೂ ಕೂಡ ನಾನು ಗೌರವಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕೆ ನೀವೆಲ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಇವತ್ತೇನು ನಾವು ಈ ಯಾವುದೇ ತಾಲೂಕಿನಲ್ಲಾಗ್ಬೋದು ಜಿಲ್ಲಾ ಮಟ್ಟದಲ್ಲಾಗ್ಬೋದು ಕುಂದುಕೊರತೆಗಳಿರೋದನ್ನ ನಾವೆಲ್ಲರೂ ಕೂಡ ಸರಿಪಡಿಸ್ಕೊಂಡು ಮುಂದೆ ಒಂದು ಒಗ್ಗಟ್ಟಿನಿಂದ ಈ ಸಂಘಟನೆಯನ್ನು ಮುಂದುವರಿಸ್ತೀವಿ. ಮತ್ತೆ ಎಲ್ಲ ನಮ್ಮ ತುಮಕೂರು ಜಿಲ್ಲೆಯಿಂದ ಬಂದು ನಮ್ಮ ಇವತ್ತೊಂದು ಕಾರ್ಯಕಾರಿ ಮಂಡಳಿನ ನೇಮಿಸಿದ್ದಾರೆ. ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ, ಖಜಾಂಚಿಗಳನ್ನಾಗಿ ಎಲ್ಲರೂ ಅವ್ರಿಗೆಲ್ಲರೂ ಹೊಸ ಹೊಸ ಒಂದು ಹುದ್ದೆಯನ್ನು ಕೊಟ್ಟು ಇವತ್ತು ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದೇ ರೀತಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ತಾಲೂಕು ಮಟ್ಟದಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ಹೇಳ್ತೇನೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಭರತ್ ಅಂತೇಳಿ. ನಾವು ಕೊರಟಗೆರೆ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಲ್ಲಿ ಏನು ಕಾರ್ಯನಿರ್ವಹಿಸ್ತಾ ಇದ್ದೀವಿ, ಅದರಂತೆ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ಅವರ ಸರ್ ಅವರ ಒಂದು ಆದೇಶದ ಮೇರೆಗೆ ಒಂದು ಅಧಿಕಾರಗಳನ್ನ ಒಂದು ವಿಸ್ತೀರ್ಣ ಮಾಡಿದಂಥ ಸಂದರ್ಭದಲ್ಲಿ ಕೊರಟಗೆರೆ ತಾಲೂಕಿನಲ್ಲಿ ಹಲವಾರು ಹುದ್ದೆಗಳನ್ನ ನೀಡಿ ನಮ್ಮ ಒಂದು ಸಂಘದಲ್ಲಿ ಇರುವಂತ ಒಂದು ಉನ್ನತವಾದಂಥ ಹುದ್ದೆಗಳನ್ನ ತುಂಬಿ ಇವತ್ತು ನಾವು ಒಂದು ದಿನವನ್ನ ನಾವು ತುಂಬಾ ಇದರಲ್ಲಿ ಇದು ಮಾಡಿದ್ವಿ. ಅದೇ ರೀತಿ ನಾವು ಏನ್ ಹೇಳಕ್ಕೆ ಇಷ್ಟಪಡ್ತೀವಿ, ಒಂದು ಪತ್ರಕರ್ತರಾದ ನಾವು ಒಂದು ಸಮಾಜದ ಒಳಿತಿಗೆ ಅದರದೇ ಆದಂತ ಒಂದು ಬದ್ಧವಾದಂತ ನಮ್ಮ ಕಾನೂನುಬದ್ಧವಾಗಿ ಏನು ಒಂದು ಸಮಾಜಕ್ಕಾಗಿ ನಾವು ಹೋರಾಡಬಹುದು, ಈ ಒಂದು ಸಂಘದಿಂದ ಸಮಾಜಕ್ಕೆ ಏನ್ ಮಾಡಬಹುದು, ಅದನ್ನೆಲ್ಲ ನಮ್ಮ ಒಂದು ಇದರಿಂದ ನಮ್ಮ ಸಂಘದ ವತಿಯಿಂದ ನಾವು ಕೊರಟಗೆರೆ ತಾಲೂಕಿನಲ್ಲಿ ಹೋರಾಟಕ್ಕೆ ಇಷ್ಟಪಡ್ತೀವಿ. ಅದನ್ನ ಒಂದು ಕಾನೂನಾತ್ಮಕವಾಗಿ ಒಂದು ಜನರಿಗೆ ಸವಲತ್ತನ್ನ, ಸರ್ಕಾರದ ಸವಲತ್ತುಗಳನ್ನ ಸಮಾನವಾಗಿ ಒದಗಿಸುವಲ್ಲಿ ನಾವು ಕೆಲಸ ಮಾಡಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿ ಕೇಳ್ಕೊಂತೀವಿ ನಾವು. ಜೈ ಹಿಂದ್, ಜೈ ಕರ್ನಾಟಕ.